Hi friends, tayi mane creation ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನೀವು ನಿಮ್ಮ ಲೈಫ್ ಪಾರ್ಟ್ನರ್ನ ಹುಡುಕ್ತಾ ಇದ್ದೀರಾ? ನಿಮ್ಮ ಲೈಫ್ ಪಾರ್ಟ್ನರ್ ಏ ಯಾವ ಥರ ಇದ್ದರೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ ಅಂತ ನಾನು ಒಂದು ನಾಲ್ಕು ಟಿಪ್ಸ್ ಟಿಪ್ಸ್ನ ನಿಮಗೆ ಕೊಡ್ತಿದ್ದೇನೆ. ಯಾವ ಥರ ಇರಬೇಕಪ್ಪ ಲೈಫ್ ಪಾರ್ಟ್ನರ್ ಅಂದರೆ, ಸೌಂದರ್ಯವಾಗಿರಬೇಕಾ ಅಥವಾ ಹೊಂದಾಣಿಕೆ ಮಾಡ್ಕೊಳೋ ಗುಣ ಇರಬೇಕಾ, ಇಲ್ಲ ನೀವು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಹೋದರೆ ಸಾಕಾ? ಇಂಥ ನೂರು ಕ್ವಶನ್ಸ್ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಯಾವ ಥರ ಇದ್ದರೆ ನನ್ನ ಫ್ಯೂಚರ್ ಚೆನ್ನಾಗಿರುತ್ತೆ ಅನ್ನೋದು ಎಲ್ಲರ ಮೈಂಡ್, ಹುಡುಗರ ಮೈಂಡಲ್ಲಂತೂ ತಿರುಗ್ತಾನೆ ಇರುತ್ತೆ. ಆ ನಿಮ್ಮ ಕನ್ಫ್ಯೂಷನ್ಗೆ ನಾನು ನಿಮಗೆ ಒಂದು ಟಿಪ್ಸ್ ಕೊಡ್ತೀನಿ. ಏನಪ್ಪ ಅದು ಟಿಪ್ಸ್ ಅಂದರೆ, ಯಾವ ಹುಡುಗಿನ ನೀವು ಸೌಂದರ್ಯವಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರ, ತೆಳ್ಳಗಿರಬೇಕು, ನಾಜೂಕಾಗಿರಬೇಕು, ಆಕೆ ನೋಡ್ಕೊಳ್ಳಿ ಎಲ್ಲರೂ ಅಪ್ಪ ಎಷ್ಟು ಚಂದದ ಅಂತ ಅನ್ಬೇಕು, ಆ ಥರ ಮೈಂಡ್ ಇರುತ್ತೆ. ಸೌಂದರ್ಯ ಅನ್ನೋದು ಯಾವತ್ತೂ ಶಾಶ್ವತವಲ್ಲ. ಈಗ ನೀವು ಸೌಂದರ್ಯವಾದಂಥ ಹುಡುಗಿನ ಮದುವೆ ಮಾಡ್ಕೊಂಡ್ ಬಂದ್ರಿ ಅಂತ ತಿಳ್ಕೊಳ್ಳಿ, ಆಮೇಲೆ ಅವಳು ಸಂದ ಸೌಂದರ್ಯ ಎಲ್ಲ ನೆಕ್ಸ್ಟ್ ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ಅಕಸ್ಮಾತ್ ನೀವು ನೋಡೋಕೆ ಅಷ್ಟು ಒಂದು ಸ್ವಲ್ಪ ನಾರ್ಮಲ್ ಇದ್ದಾಳೆ, ಅವಳನ್ನು ಮಾಡ್ಕೊಂಬಂದ್ರಿ, ಗುಣದಲ್ಲಿ ಸೂಪರ್ ಆಗಿದ್ದಾಳೆ ಅಂತ ತಿಳ್ಕೊಳ್ಳಿ, ಆಗ ನಿಮ್ಮ ಲೈಫು ಸುಮ್ ತುಂಬ ಚೆನ್ನಾಗಿರುತ್ತೆ. ಸೌಂದರ್ಯಕ್ಕೆ ಬೆಲೆ ಕೊಟ್ಟು ನೀವು ಮಾಡ್ಕೊಂಡು ಬರೋದು ತುಂಬಾ ತಪ್ಪು. ಸೌಂದರ್ಯ ಅನ್ನೋದು ಯಾರಿಗೂ ಯಾವತ್ತೂ ಶಾಶ್ವತನೇ ಅಲ್ಲ. ಗುಣದಲ್ಲಿ ಚೆನ್ನಾಗಿರಬೇಕು, ಹೊಂದಾಣಿಕೆಯಲ್ಲಿ ಚೆನ್ನಾಗಿರಬೇಕು, ನಿಮ್ಮ ಮನೆಯಲ್ಲಿ ಯಾವ ಎಲ್ಲರನ್ನ ಯಾವ ಥರ ನೋಡ್ಕೊಳ್ತಾಳೆ ಅನ್ನೋದನ್ನು ಇಂಪಾರ್ಟೆಂಟ್ ಆಗಿರಬೇಕು. ಜಾಸ್ತಿ ಬಾಯ್ಸ್ ಏನು ಮಾಡ್ತಾರೆ ಅಂದರೆ, ತುಂಬ ನೋಡೋಕೆ ಚೆನ್ನಾಗಿದ್ರೆ ಫ್ಲಾಟ್, ನೋಡೋಕೆ ಚೆನ್ನಾಗಿದ್ದಾಳೆ ಫ್ಲಾಟ್ ಅಂತ ಹೇಳ್ಬಿಟ್ಟು ಅವ್ರನ್ನ ಮದುವೆ ಮಾಡ್ಕೊಂಬರ್ತೀರಿ. ಆವಾಗ ಅನುಭವಿಸೋದು ಕಷ್ಟ, ಅದು ನಿಮಗೇ ಗೊತ್ತಿರುತ್ತೆ ಯಾವ ಥರ ನೀವು ಅನುಭವಿಸ್ತೀರಾ ಅಂತ. ಫಸ್ಟು ಹೆಣ್ಮಕ್ಳು ನಾಲ್ಕು ಜನದ ಜೊತೆ, ನಿಮ್ಮ ಫ್ಯಾ ನಿಮ್ಮ ಫ್ಯಾಮಿಲಿ ಜೊತೆ ಯಾವ ಥರ ಹೊಂದ್ಕೊತಾಳೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಆಗ ನೀವು ಫ್ಯಾಮಿಲಿ ಜೊತೆ ಹೊಂದ್ಕೊಂಡ್ರೆ ಹೊಂದ್ಕೊಂಡವಳು ನಿಮ್ಮ ಜೊತೆ ಹೊಂದ್ಕೊಳಲ್ವಾ, ಒಂದೇ ಕೊಂಡ್ಕೊತಾಳೆ. ಹಾಗಾಗಿ ನಾವು ಫಸ್ಟು ಅವಳಿಗೆ ನಾರ್ಮಲ್ ಆದ ಕೆಲಸಗಳು ಬರ್ತಾ ಇರಬೇಕು. ಏನು ಅಡುಗೆ ಮಾಡೋದಾಗಿರ್ಬಹುದು, ಮನೆಗೆ ಏನು ಬೇಕು ಏನಿಲ್ಲ ಅಂತ ನೋಡ್ಕೊಳೋದಾಗಿರ್ಬೋದು, ಅದು ಬರ್ತಾ ಇರಬೇಕು. ಆಮೇಲೆ ಅವಳಿಗೆಲ್ಲ ಅವಳಿಗೆಲ್ಲ ಮೇಂಟೈನ್ ಮಾಡೋದು ಬರುತ್ತೆ ಅಂತ, ಮನೆ ಫ್ಯಾಮಿಲಿನ ನಿಮ್ಮ ಬಾಯ್ಸ್ ಓಕೆ ಬರುತ್ತೆ ಅಂತ ಅಂತ ಹುಡುಗಿ ಚಾಯ್ಸ್. ಮತ್ತು ಒಂದು ಸ್ವಲ್ಪ ಎಜುಕೇಟೆಡ್ ಆಗಿರಬೇಕು. ಫುಲ್ಲು ಚೆನ್ನಾಗಿ ಓದಿರ್ಬೇಕಪ್ಪ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳೋದು ಬೇಡ. ಅವರು ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯೂಚರ್ಗೆ ಏನು ಬೇಕೋ ಅಷ್ಟು ಓದ್ಕೊಂಡಿದ್ರೆ ಸಾಕು. ಯಾಕಂದರೆ ನೀವು ಸಂಪಾದನೆ ಮಾಡ್ತಿದ್ದೀರಾ, ಅವರು ಮನೆಯನ್ನೇ ನಿಭಾಯಿಸ್ಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸಿದ್ರೆ ಸಾಕು. ಮತ್ತು ಅತಿಯಾದ ದುಡ್ಡು ಆಸೆ ಪಡಬಾರ್ದು. ಯಾ ಅತಿಯಾದ ದುಡ್ಡು ಆಸೆ ಪಡೋದು, ದುಡ್ಡು ನಮ್ಮ ಜೀವನನ ಕಾಪಾಡಲ್ಲ. ಯಾವಾಗಲೂ ನಮ್ಮನ್ನು, ನಮ್ಮ ಹೆಲ್ತನ್ನ ಕಾಪಾಡೋಳು, ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಕೊಡು ನೋಡ್ಕೊಂಡು ಹೋಗ್ತಾಳೋ ಅವಳು ನಿಮಗೆ ಬೆಸ್ಟ್ ಆಗಿರ್ತಾಳೆ ಅಂತ ನನ್ನ ಅಭಿಪ್ರಾಯ.
ಇನ್ನೊಂದು ಯಾಕಪ್ಪ ಹೀಗೆ ಹೇಳ್ತಿದ್ದೀನಿ ಅಂತಂದರೆ, ತುಂಬಷ್ಟು ಭಾಳ ಕೇಸಸ್ ಡೈವರ್ಸ್ ತಗೊಂಡು ಬಂದಿರೋದು ಈ ಸ್ಮಾರ್ಟ್ನೆಸ್ ನೋಡಿ, ಸೌಂದರ್ಯವಾಗಿದ್ದಾಳೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಬಂದ್ಬಿಡ್ತೀರ. ಅವಳು ಯಾರ ಹತ್ರನೂ ಹೊಂದ್ಕೊಳಲ್ಲ. ಮೊದ್ಲು ಮೊದಲು ಇನ್ನೊಂದು ಇನ್ನೊಂದು ಗುಡ್ ಕ್ವಾಲಿಟಿ ಅಂದರೆ ಅವಳು ಒಬ್ಬಳೇ ಮಗಳಾಗಿರ್ಬಾರ್ದು. ನೀವು ಮಾಡ್ಕೊಳೋರು ಇದ್ರೂ ಕೂಡ ಕೆಲವು ಎಲ್ಲರಲ್ಲಿ ಹೊಂದ್ಕೊಳೋ ಕೆಪಾಸಿಟಿ ಇರುತ್ತೆ, ಕೆಲವೊಬ್ಬರಲ್ಲಿ ಇರಲ್ಲ. ಅವ್ರು ತುಂಬ ಕುಟುಂಬದಲ್ಲಿ ಬಂದ ಇರೋಳಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಅವಳಿಗೆ ಬಾಂಧವ್ಯ ಬೆಲೆ ಏನಿರುತ್ತೆ, ನಾಲ್ಕು ಜನ ಅಕ್ಕ ತಂಗಿ ಅಣ್ಣ ತಮ್ಮ ಜೊತೆ ಎಲ್ಲ ಬೆಳೆದಿರ್ತಾಳೆ. ನಿಮ್ಮ ಸಿಚುವೇಶನ್ ನಿಮ್ಮ ಮನೆಯಲ್ಲಿ ಬಂದಾಗ ಅದೇ ಸಿಚುವೇಶನ್ ಇದ್ದಾಗ ನಿಮ್ಮನ್ನೆಲ್ಲ ಹೊಂದ್ಕೊಂಡು ಹೋಗೋಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಒಬ್ಬಳೇ ಆಗಿದ್ದರೆ ಅವ್ರಿಗೆ ಅವಳಿಗೆ ಒಬ್ಬಳೇ ಇದ್ದ ಅಭ್ಯಾಸ ಆಗಿರುತ್ತೆ. ಅವು ಬೇರೆ ಕಡೆ ಅವಳಿಗೆ ಇರೋಕ್ಕಾಗಲ್ಲ, ಅವಳು ಒಂಟಿಯಾಗಿ ಇರಬೇಕಂತ ಆಸೆ ಪಡ್ತಾಳೆ. ಹಂಗಾಗಿ ಹೊಂದಾಣಿಕೆ ಬುದ್ಧಿನ ಕಲ್ಕೊಂಡಿರ್ತಾಳೆ. ಆಗ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತಾಳೆ, ನಿಮ್ಮ ಫ್ಯಾಮಿಲಿನೂ ಚೆನ್ನಾಗಿ ನೋಡ್ಕೊತಾಳೆ, ಎಲ್ಲರ ಜೊತೆಗೂ ಚೆನ್ನಾಗಿ ಮಿಂಗಲ್ ಆಗಿ ಚೆನ್ನಾಗಿರ್ತಾಳೆ. ಅಕಸ್ಮಾತ್ ನೀವೇನಾದರೂ ನೀವು ಸೌಂದರ್ಯ, ಈಗ ಸೌಂದರ್ಯ ಅನ್ನೋದು ನಮ್ಮ ಕೈಯಲ್ಲಿದೆ ಅನ್ನೋರ ಥರ ಆಗ್ಬಿಟ್ಟಿದೆ. ನೀವು ಅಕಸ್ಮಾತ್ ಫ್ಯಾಟ್ ದಪ್ಪ ಇದ್ದ ಹುಡುಗಿನ ಮದುವೆ ಆದರೆ ಯೋಗಾಸನ ಇದೆ, ಚೆನ್ನಾಗಿ ಒಂದು ಸ್ವಲ್ಪ ನಾರ್ಮಲ್ಲಾಗಿ ಅದಳಪ್ಪ ಕಲರ್ ಇಲ್ಲ ಅಂದರೆ ಬ್ಯೂಟಿ ಟಿಪ್ಸ್ ಇದೆ. ಅವನ್ನೆಲ್ಲ ಮತ್ತೆ ಮಾಡಿಬಿಟ್ಟು ನಿಮ್ಮ ಇವಾಗ ಏನು ಗುಣ ಗುಣವಂತೆನ ಸೌಂದರ್ಯವಂತೆ ಮಾಡ್ಬೋದು. ಏನು ನೀವು ಗುಣವಂತೆ ತಂದ್ರಿ, ನೀವು ಸೌಂದರ್ಯವಂತನ ನೀವು ಮಾಡ್ಬೋದು. ಆದರೆ ನೀವು ಸೌಂದರ್ಯವಂತೆಯನ್ನು ತಂದ್ರಿ ಗುಣವಂತೆನ ಮಾಡೋಕ್ಕಾಗಲ್ಲ. ಗುಣ ಅನ್ನೋದು ನಮ್ಮ ಹುಟ್ಟುತ್ತಲೇ ಬಂದಿರೋದು, ಸೌಂದರ್ಯ ಅನ್ನೋದು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಅದಕ್ಕೆ ಬೆನಿಫಿಟ್ ಕೊಡಬೇಡಿ ಅಂತ ನನ್ನ ಸಿಚುವೇಶನ್ ಹೇಳ್ತಾ ಇದ್ದೀನಿ. ಯಾಕಂದರೆ ಮೊದಲು ಅವಳಿಗೆ ಅಡುಗೆ ಮಾಡೋಕೆ ಇವಾಗ ಏನು ಬಿಡಪ್ಪ, ಅಡುಗೆ ಚಾನಲ್ ಸಿಕ್ಕಾಬಟ್ಟೆ ಇದಾವೆ, ಅವು ನೋಡ್ಕೊಂಡು ಏನೋ ಮಾಡಾಕ್ತಾಳೆ ಅನ್ನೋದು ಇರಬಾರ್ದು. ಈಗಿನ ಹೆಲ್ತ್ಗೆ ಪ್ರಕಾರ ನಮ್ಮ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಅವಳು ನಾರ್ಮಲ್ಲಾಗಿ ಹೆಲ್ತಿಗೆ ಹೆಲ್ತ್ ಫುಡ್, ಹೆಲ್ದಿ ಫುಡ್ ಏನು ಮಾಡಬೇಕು? ರೊಟ್ಟಿ, ಚಪಾತಿ, ಅನ್ನ, ಸಾಂಬಾರು ಇಷ್ಟು ಬಂದರೆ ಇನ್ನು ಉಳ್ಕಿದ್ದೆಲ್ಲ ಕಲ್ತ್ಕೊಂತಾಳೆ. ಅಷ್ಟು ಬಂದರೆ ಸಾಕು ಈಗಿನ ಕಾಲದ ಹುಡುಗಿಯರಿಗೆ. ಅದು ಬರಲಿಲ್ಲ ಅಂದರೆ ಮ ತುಂಬಾ ಕಷ್ಟ. ಆ ಥರ ಸಿಚುವೇಶನ್ ಇರುತ್ತೆ. ಮತ್ತು ಹೊಂದಾಣಿಕೆ ಬುದ್ಧಿನ ನೀವು ಅವಳು ಕಲ್ತ್ಕೊಂಡು ಬಂದಿದ್ರೆ ಅದು ನಿಮಗೆ ಕಲಿಸೋದು ಇರಲ್ಲ, ನಿಮ್ಮ ಫ್ಯಾಮ್ಲಿ ನಿಮ್ಮ ಫ್ಯಾಮಿಲಿ ಜೊತೆಗೆ ತುಂಬ ಹೊಂದಾಣಿಕೆಯಿಂದ ಅವಳೇ ಬದ್ಕೊಂಡು ಹೋಗ್ತಾಳೆ, ಯಾವುದೇ ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ನಾನು ಹೇಳೋದು, ಸೌಂದರ್ಯಕ್ಕಿಂತ ಗುಣಕ್ಕೆ ಬೆಲೆ ಕೊಡಿ, ಹಣಕ್ಕಿಂತ ಗುಣನೇ ಮುಖ್ಯ, ಆರೋಗ್ಯವೇ ಮಹಾಭಾಗ್ಯ. ನೀವು ಒಳ್ಳೆ ಅಡುಗೆ ಮಾಡೋ ಹುಡುಗಿನ ತಂದರೆ ನಿಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊತ ಕೊಡ್ತಾಳೆ ಅನ್ನೋದು ನನ್ನ ಅಭಿಪ್ರಾಯ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.